ನಮಸ್ಕಾರ, NRTV Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ಈ ಭಾನುವಾರದ ದಿನದ ಮುಖ್ಯಾಂಶಗಳನ್ನು ನೋಡೋಣ. ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷೆಯ ಅಂತಿಮ ಹಂತದಲ್ಲಿರೋದನ್ನ ಸಮೀಕ್ಷೆ ಮಾಡ್ತಿರೋದು ಕಾಣ್ತಾ ಇದ್ದೇವೆ. ಹಾಗೆ ವಿದ್ಯಾರ್ಥಿಗಳಿಗೆ ರಂಗೋಲಿ ಸ್ಪರ್ಧೆ ಆಯೋಜಿಸಲಾಗಿದೆ. ಹಾಗೆ ಪಟಾಕಿ ಅಂಗಡಿಯ ಮಾಲೀಕರ ಒಂದು ಸಭೆಯನ್ನ ಜಿಲ್ಲಾಧಿಕಾರಿಗಳು ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿಗಳು ಮಾಡಿದ್ದಾರೆ. ಹಾಗೆ ತರೀಕೆರೆಯಲ್ಲಿ ರಾಜ್ಯ ಮಟ್ಟದ ಹೊನಲು ಬೆಳಕಿನ ವಾಲಿಬಾಲ್ ಸ್ಪರ್ಧೆಗೆ ಸಕಲ ಸಿದ್ಧತೆಯನ್ನು ಮಾಡಿಕೊಳ್ಳುತ್ತಿದ್ದಾರೆ. ಆದ್ದರಿಂದ ಈ ದಿನದ ಮುಖ್ಯಾಂಶಗಳನ್ನು ನೋಡ್ತಾ ಹೋದ್ರೆ ಒಂದೊಂದಾಗಿ, ರಾಜ್ಯದಲ್ಲಿ ಭರದಿಂದ ಸಾಗುತ್ತಿರುವ ಆರ್ಥಿಕ, ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆಯ ಸಂಪೂರ್ಣ ಅಂದ್ರೆ ಮುಗಿತಾ ಬರ್ತಾ ಇದೆ. ಈ ಒಂದು ಅವಧಿಯಲ್ಲಿ ಅಂದ್ರೆ ಯಾವಾದ್ರು ಮನೆ ಬಿಟ್ಟೋದ ಸಂದರ್ಭದಲ್ಲಿ ಕೊನೆಯ ಹಂತದಲ್ಲಿರುವಂತಹ ಮನೆಗಳನ್ನ ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ ತಾಲೂಕಿನ ಅಜ್ಜಂಪುರದಲ್ಲಿ ಸಮೀಕ್ಷೆ ಅಂತಿಮ ಕ್ಷಣದಲ್ಲಿ ಸುಮಾರು 80-95% ಅಜ್ಜಂಪುರ ತಾಲೂಕಿನಲ್ಲಿ ಆಗ್ತಾ ಇದೆ. ಈ ಅಂತಿಮ ಕ್ಷಣದಲ್ಲಿ ಕೊನೆಯ ಬಿಟ್ಟಂತ ಮನೆಗಳನ್ನ ಸಮೀಕ್ಷೆ ಮಾಡ್ತಾ ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ಅಜ್ಜಂಪುರ ಒಂದು ಎರಡನೇ ಮೂರನೇ ವಾರ್ಡಿನಲ್ಲಿರುವಂತಹ ಒಂದು ವ್ಯಕ್ತಿಯ ಮನೆಗೆ ಶಿಕ್ಷಕರು ಒಂದು ಭೇಟಿ ನೀಡಿ ಅವರಿಂದ ಮಾಹಿತಿಯನ್ನ ಪಡ್ಕೊಳ್ತಿರೋದು ಚಿತ್ರದಲ್ಲಿ ಕಾಣ್ತಿದೆ. ಒಟ್ಟಾರೆಯಾಗಿ ಸುಸೂತ್ರವಾಗಿ ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಒಂದು ಸಮೀಕ್ಷೆ ಸಂಪೂರ್ಣವಾಗ್ತದೆ ಎಂದು ಹೇಳಬಹುದಾಗ್ತಾ ಇದೆ. ಈಗ ಈ ಒಂದು ಸಮೀಕ್ಷೆಗೆ ಸಾರ್ವಜನಿಕರು ಹಾಗೆ ಶಿಕ್ಷಕ ವೃಂದದವರು ಸಹ ಸಂಪೂರ್ಣ ಶತಗತವಾಗಿ ತಮ್ಮ ಪ್ರಯತ್ನವನ್ನ ಮಾಡ್ತಾ ಇದ್ದು, ಈ ಒಂದು ಸಂದರ್ಭದಲ್ಲಿ ಒಟ್ಟಾರೆಯಾಗಿ ಈ ಒಂದು ಸಮೀಕ್ಷೆ ಸಂಪೂರ್ಣವಾಗಿ ಯಶಸ್ವಿಗೊಳ್ತಿದೆ ಅಂತ ಹೇಳ್ತಾ ಯಶಸ್ವಿಗೊಳ್ಳೋದಕ್ಕೆ ತನ್ನ ದಾಪುಗಾಲನ್ನು ಇಡ್ತಾ ಇದೆ. ಆದ್ರಿಂದ ಈ ಒಂದು ಸಮೀಕ್ಷೆಯ ಒಂದು ಕೊನೆಯ ಹಂತದ ಕ್ಷಣವನ್ನು ನಾವು ಚಿತ್ರದಲ್ಲಿ ಕಾಣ್ತಿದ್ದೇವೆ. ಶಿಕ್ಷಕ ವೃಂದದವರಿಗೆ ಮನೆಯವರು ತಮ್ಮ ಎಲ್ಲಾ ಮಾಹಿತಿಗಳನ್ನ ನೀಡುವುದರ ಮೂಲಕವಾಗಿ ಮನೆ ಮಾಲೀಕರು ಸಹ ಈ ಒಂದು ಸಮೀಕ್ಷೆಗೆ ಸಾಥನ್ನ ನೀಡುತ್ತಿರುವುದನ್ನು ಚಿತ್ರದಲ್ಲಿ ಕಾಣ್ತಿದ್ದೇವೆ. ಅದೇ ರೀತಿಯಾಗಿ ಎರಡನೇದಾಗಿ ನೋಡಿದರೆ ಅಜ್ಜಂಪುರದ ವಿದ್ಯಾ ಪಬ್ಲಿಕ್ ಶಾಲೆಯಲ್ಲಿ ಮಕ್ಕಳಿಗೆ ರಜಾ ಮುಗಿಸ್ಕೊಂಡು, ದಸರಾ ರಜಾ ಮುಗಿಸ್ಕೊಂಡು ಹೊರ ಒಂದು ಶಾಲೆ ಪುನರಾರಂಭ ಸಂದರ್ಭದಲ್ಲಿ ಮಕ್ಕಳಿಗೆ ಶೈಕ್ಷಣಿಕವಾಗಿ ಉತ್ತೇಜನ ನೀಡುವ ಹಿನ್ನೆಲೆಯಲ್ಲಿ ಎಲ್ಲ ಮಕ್ಕಳಿಗೆ, ಬಾಲಕರಿಗೆ ಮತ್ತು ಬಾಲಕಿಯರಿಗೆ ಒಂದು ರಂಗೋಲಿ ಸ್ಪರ್ಧೆಯನ್ನ ಆಯೋಜನೆ ಮಾಡಲು, ಈ ಒಂದು ರಂಗೋಲಿ ಸ್ಪರ್ಧೆಯಲ್ಲಿ ಮಕ್ಕಳು, ಆಸಕ್ತ ಮಕ್ಕಳು ಭಾಗವಹಿಸಿ ತಮ್ಮ ರಂಗೋಲಿ ಸ್ಪರ್ಧೆಯಲ್ಲಿ ತಮ್ಮ ಬಹುಮಾನವನ್ನು ಪಡ್ಕೊಳ್ತಿದ್ದಾರೆ. ಈ ನಾವು ಚಿತ್ರ ನೋಡ್ತಾ ಇದ್ದೀವಿ. ಮಕ್ಕಳು ತಮ್ಮ ಆಸಕ್ತಿ ರೀತಿಯಲ್ಲಿ ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿ ಒಂದು ಪ್ರಶಸ್ತಿಯನ್ನ ಪಡ್ಕೊಂಡಿದ್ದಾರೆ. ಈ ಒಂದು ರಂಗೋಲಿ ಸ್ಪರ್ಧೆ ಮಾಡೋದ್ರಿಂದ ಇದರಲ್ಲಿ ವಿದ್ಯಾರ್ಥಿನಿಯರು ಸಹ ಭಾಗವಹಿಸಿ ವಿಶೇಷ ರೀತಿಯಲ್ಲಿ ಕಂಡು ಬರ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ಅವರಿಗೆ ಪಡೆದಂತಹ ಎಲ್ಲಾ ಒಂದು ಬಹುಮಾನ ಪಡೆದಂತಹ ಎಲ್ಲಾ ವಿದ್ಯಾರ್ಥಿಗಳಿಗೆ ಸಂಸ್ಥೆಯವರು ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ.
ಹಾಗೆ ಈ ವಿದ್ಯಾರ್ಥಿಗಳು ಸಹ ತಮ್ಮ ರಂಗೋಲಿ ಸ್ಪರ್ಧೆಯಲ್ಲಿ ತಾನ್ ಮುಂದು ತಾನ್ ಮುಂದು ಅಂತೇಳಿ ಎಲ್ಲರೂ ಸಹ ಭಾಗವಹಿಸುವ ಮೂಲಕವಾಗಿ ಈ ಒಂದು ರಂಗೋಲಿ ಸ್ಪರ್ಧೆಯಲ್ಲಿ ವಿಶೇಷ ಭಾಗವಹಿಸುವ ಮೂಲಕವಾಗಿ ತಮ್ಮ ಹರ್ಷವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನೇನು ಕೆಲವೇ ದಿನಗಳಲ್ಲಿ ನಾಡಹಬ್ಬವಾದಂತಹ ಒಂದು ಬೆಳಕಿನ ಹಬ್ಬಕ್ಕೆ ಸಕಲ ಸಿದ್ಧತೆ ನಡೀತಾ ಇದೆ. ಈ ಒಂದು ಬೆಳಕಿನ ಹಬ್ಬದಲ್ಲಿ ಎಲ್ಲರೂ ಸಹ ಪಟಾಕಿನ ಸಿಡಿ ಸಂಭ್ರಮಿಸುವುದು ವಾಡಿಕೆಯಂತೆ ಬರ್ತಾ ಇದೆ. ಅದೇ ರೀತಿಯಾಗಿ ಆಯಾ ಜಿಲ್ಲೆಗಳಲ್ಲಿ ಆಯಾ ಒಂದು ಅಧಿಕಾರಿ ವರ್ಗದವರು ಹಾಗೂ ಮಾಲೀಕರು ಸೇರಿ ಒಂದು ಸಭೆಯನ್ನು ನಡೆಸ್ತಿದ್ದಾರೆ. ಈ ಒಂದು ಇದರ ಹಿನ್ನೆಲೆಯಲ್ಲಿ ಚಿಕ್ಕಮಗಳೂರು ಜಿಲ್ಲೆಯ ಜಿಲ್ಲಾಧಿಕಾರಿಗಳಂತ ಮೀನಾ ನಾಗರಾಜ್ ಅವರು, ಹಾಗೆ ಪೊಲೀಸ್ ವರಿಷ್ಠಾಧಿಕಾರಿ ಅಂತ ವಿಕ್ರಮ್ ಅಮಟೆ ಅವರ ಸಹಕಾರದೊಂದಿಗೆ, ಹಾಗೆ ಅಗ್ನಿಶಾಮಕ ದಳದ ಅಧಿಕಾರಿಯಾದಂತಹ ಶಶಿಕುಮಾರ್ ಅವರ ಜೊತೆಗೆ ಹಾಗೂ ಪಟಾಕಿ ಮಾಲೀಕರು ಒಂದು ಸಭೆಯನ್ನ ಏರ್ಪಡಿಸೋದು. ಈ ಒಂದು ಸಂದರ್ಭದಲ್ಲಿ ಅಧಿಕಾರಿ ವರ್ಗದವರು ಎಲ್ಲಾ ನಿಯಮಗಳನ್ನು ಪಾಲನೆ ಮಾಡುವ ಮೂಲಕವಾಗಿ ಒಂದು ಪಟಾಕಿ ಹಬ್ಬಕ್ಕೆ ಸಾಥನ್ನ ನೀಡಿ, ಅದೇ ರೀತಿ ಎಲ್ಲರ ಮುಂಜಾಗ್ರತೆ ಕ್ರಮವನ್ನು ವಹಿಸಿಕೊಂಡು ಒಂದು ಮೈದಾನದಲ್ಲಿ ಪಟಾಕಿ ಅಂಗಡಿಗಳನ್ನು ಹಾಕ್ತಾ ಇರ್ಬೋದು, ಮತ್ತೊಂದು ರೀತಿಯಲ್ಲಿ ಸಾರ್ವಜನಿಕರಿಗೆ ತೊಂದರೆ ಆಗದಂತೆ ರೀತಿಯಲ್ಲಿ ಎಲ್ಲಾ ನಿಯಮಗಳನ್ನ ಒಳಗೊಂಡಂತೆ ನೀವು ಸಹ ಒಂದು ಪಟಾಕಿ ಅಂಗಡಿಗಳನ್ನು ತೆರೆಯಬಹುದಾಗಿದೆ. ಅನುಮತಿಯನ್ನು ಪಡೆದುಕೊಂಡು ಪಟಾಕಿ ಹಬ್ಬವನ್ನ ಅಂಗಡಿಗಳನ್ನು ತೆರೆದುಕೊಳ್ಳಿ ಅಂತ ಹೇಳಿದ್ದಾರೆ. ಸರಿ, ಅದರಲ್ಲಿ ಸ್ಪೋರ್ಟ್ಸ್ ಅಂದ್ರೆ ಯಾರಿಗೆ ಇಷ್ಟ ಇದೆ ಹೇಳ್ರಿ? ಅದರಲ್ಲೂ ಸಹ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಈ ಸತಿ ವಾಲಿಬಾಲ್, ರಾಜ್ಯ ಮಟ್ಟದ ವಾಲಿಬಾಲ್ ನಡೀತಿರೋದು ಎಲ್ಲರಿಗೂ ಖುಷಿ ತಂದ ವಿಚಾರ. ಅದೊಂದು ತರೀಕೆರೆಗೆ ಒಂದು ಹೆಮ್ಮೆ ಅಂತ ಹೇಳ್ಬೋದು. ಇದಕ್ಕೆ ಸಾಥ್ ನೀಡ್ತಾರೆ ಶಾಸಕರಾದ GS Srinivas. ಹಾಗೆಯೇ ತಮ್ಮ ಅಧಿಕಾರಿ, ಎಲ್ಲಾ ಅಧಿಕಾರಿ, ತರೀಕೆರೆ ತಾಲೂಕಿನ ಎಲ್ಲಾ ಅಧಿಕಾರಿ ವರ್ಗದವರು ಸಹ ಒಂದು ಸಾಥನ್ನ ನೀಡ್ತಾರೆ ಅನ್ನೋದಕ್ಕೆ ನೋಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಇತ್ತೀಚಿನ ದಿನಗಳಲ್ಲಿ ಒಂದು ಎಲ್ಲಾ ಒಂದು ಅಧಿಕಾರಿ ವರ್ಗದವರ ಪೂರ್ವಭಾವಿ ಸಭೆಯನ್ನು ಆಯೋಜಿಸಲಾಗಿತ್ತು. ಇದೇ ತಿಂಗಳ 17ನೇ ತಾರೀಕು ನಡೆಯುವಂತಹ ರಾಜ್ಯ ಮಟ್ಟದ ಅಂಡರ್ 14 ಮತ್ತು ಅಂಡರ್ 17 ವಿದ್ಯಾರ್ಥಿಗಳ ಹೊನಲು ಬೆಳಕಿನ ವಾಲಿಬಾಲ್ ಪಂದ್ಯಾವಳಿಯನ್ನ ಆಯೋಜನೆ ಮಾಡಿದ್ರು. ಇದಕ್ಕೆ ಸಕಲ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಅದರ ಹಿನ್ನೆಲೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಉದ್ದೇಶಿಸಿ ಅಸಿಸ್ಟೆಂಟ್ ಕಮಿಷನರ್ ಅಂತ ನಟೇಶ್ ಅವರು ಮಾತನಾಡುತ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಸಂಪೂರ್ಣವಾದ ಸಹಕಾರ ಇರ್ತದೆ, ಆದರೆ ನಿಮ್ಮ ಸಹಕಾರ ಇರಬೇಕು. ಅದೇ ರೀತಿ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸೋಕೆ ಎಲ್ಲರೂ ಸಹಕಾರ ನೀಡಿ ಎಂದು ಹೇಳಿದ್ದಾರೆ. ಇದೇ ತಿಂಗಳ 17ನೇ ತಾರೀಕಂದು 2025-26ನೇ ಸಾಲಿನ ಅಂಡರ್ 14, ಅಂಡರ್ 17 ವಯೋಮಿತಿಯವರೆಗಿನ ಬಾಲಕ ಮತ್ತು ಬಾಲಕಿಯರ ಹೊನಲು ಬೆಳಕಿನ ರಾಜ್ಯ ಮಟ್ಟದ ವಾಲಿಬಾಲ್ ಪಂದ್ಯಾವಳಿಯನ್ನು ಒಂದು ತರೀಕೆರೆಯಲ್ಲಿ ಆಯೋಜನೆ ಮಾಡಿ ಈ ಒಂದು ಆಹ್ವಾನ ಪತ್ರಿಕೆಯನ್ನ ಚಿಕ್ಕಮಗಳೂರು ಜಿಲ್ಲೆಯ ಉಪನಿರ್ದೇಶಕರಾದಂತಹ ತಿಮ್ರಾಜ್ ಅವರು ಉದ್ಘಾಟನೆ ಮಾಡುವ ಮೂಲಕವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸರ್ವರಿಗೂ ಆದರ ಸ್ವಾಗತವನ್ನು ಕೋರಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಬಿಇಒ ಆದಂತಹ ಪರಶುರಾಮ್ನವರು, ಹಾಗೆ ಅಶೋಕ್, ಮಂಜುನಾಥ್, ರಾಮಚಂದ್ರಪ್ಪನವರು, ಹಾಗೆ ವಿಜಯ್ ಕುಮಾರ್ ಅವರು, ಪುಟ್ಟಸ್ವಾಮಿ ಅವರು, ಹಾಗೆ ಇನ್ನಿತರ ಅಧಿಕಾರಿ ವರ್ಗದವರು, ಹಾಗೆ ಅನಂತ್ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಒಂದು ಒಂದು ಆಹ್ವಾನ ಪತ್ರಿಕೆಯನ್ನ ಒಂದು ಬಿಡುಗಡೆ ಮಾಡುವುದನ್ನು ಚಿತ್ರದಲ್ಲಿ ಕಾಣ್ತದೆ. ಒಟ್ಟಾರೆಯಾಗಿ ಆ ಒಂದು ಚಿಕ್ಕಮಗಳೂರ ಒಂದು ಹಿರಿಮೆಗೆ, ಚಿಕ್ಕಮಗಳೂರು ಜಿಲ್ಲೆಗೆ ಒಂದು ಹಿರಿಮೆಗೆ ಒಂದು ಕಿರೀಟ ಇದ್ದಂತೆ. ಯಾಕೆಂತಂದ್ರೆ ಒಂದು ರಾಜ್ಯ ಮಟ್ಟದ ಒಂದು ಕ್ರೀಡಾಕೂಟ ಆಯೋಜನೆ ಮಾಡುವುದು ಅಷ್ಟು ಸುಲಭವಲ್ಲ. ಈ ಒಂದು ಕ್ರೀಡಾಕೂಟವನ್ನು ನಮ್ಮ ಶಿಕ್ಷಣ ಇಲಾಖೆ ಹಾಗೂ ಎಲ್ಲ ಶಾಸಕರ ಒಂದು ಸಹಯೋಗದೊಂದಿಗೆ ಈ ಕಾರ್ಯಕ್ರಮ ಹಮ್ಮಿಕೊಂಡಿರುವುದಕ್ಕೆ ಸಂತೋಷಕರ ವಿಚಾರ ಆಗ್ತದೆ. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲಾ ಇಲಾಖೆಯು ಸಹ ಕೈ ಜೋಡಿಸ್ತಾ ಇದೆ. ಇದು ನಮ್ಮ ತಾಲೂಕಿನ ಹಿರಿಮೆಯ ಆಟ ಅಂತ ಹೇಳ್ಕೊಂತ ಈ ಒಂದು ಆಟದಲ್ಲಿ ಎಲ್ಲರೂ ಸಹ ಸಂಪೂರ್ಣವಾಗಿ ಸಹಕಾರ ನೀಡುವುದರ ಮೂಲಕವಾಗಿ ಈ ರಾಜ್ಯ ಮಟ್ಟದ ಹೊನಲು ಬೆಳಕಿನ ಒಂದು ವಾಲಿಬಾಲ್ ಪಂದ್ಯಾವಳಿಯನ್ನು ಸಂಪೂರ್ಣ ಯಶಸ್ವಿಗೊಳಿಸೋಣ ಎಂದು ಉಪನಿರ್ದೇಶಕರಾದ ತಿಮ್ರಾಜ್ ಅವರು ಎಲ್ಲರಲ್ಲಿ ಒಂದು ಮನವಿ ಮಾಡಿಕೊಂಡಿದ್ದಾರೆ. ಅದೇ ರೀತಿಯಾಗಿ ಒಂದು ಆಹ್ವಾನ ಪತ್ರಿಕೆಯನ್ನ ಈ ಕಾರ್ಯಕ್ರಮದಲ್ಲಿ ಉದ್ಘಾಟನೆಯನ್ನ, ಈ ಒಂದು ಪಂದ್ಯಾವಳಿಗೆ ಸಹಕಾರವನ್ನ ತರೀಕೆರೆ ಮತ್ತು ಅಜ್ಜಂಪುರ ತಾಲೂಕಿನ ಎಲ್ಲ ಒಂದು ಅಧಿಕಾರಿ ವರ್ಗದವರು ಸಾಥನ್ನು ನೀಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮವನ್ನ ಇದೇ ತಿಂಗಳ 17ನೇ ತಾರೀಕು ಶುಕ್ರವಾರ ಮಧ್ಯಾಹ್ನ 2 ಗಂಟೆಗೆ ಒಂದು ಕಾರ್ಯಕ್ರಮವನ್ನ, ಉದ್ಘಾಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಅವರು ಆಗಮಿಸುವ ಒಂದು ನಿರೀಕ್ಷೆ ಇದೆ. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಶಿಕ್ಷಣ ಸಚಿವರಾದಂತಹ ಮಧು ಬಂಗಾರಪ್ಪನವರು, ಇನ್ನಿತರ ಶಿಕ್ಷಣ ಒಂದು ಸಚಿವರು ಸಹ ಒಂದು ಭಾಗವಹಿಸಲಿದ್ದಾರೆ.